ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಅಮ್ಮಾ ಬಅದ್. ನಿನ್ನೆಯ ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೃಷ್ಟಿ ಸೌಂದರ್ಯದ ಬಗ್ಗೆ ನಾವು ಮಾತನಾಡಿದ್ದೆವು. ಇವತ್ತು ಪ್ರವಾದಿವರ್ಯರ ಪ್ರವಾದಿತ್ವ ಪಟ್ಟ, ಅದೇ ರೀತಿ ಆ ಪ್ರವಾದಿತ್ವದ ಮುದ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಯಾವ ರೀತಿ ಸಿಕ್ಕಿತು ಎಂಬುದರ ಬಗ್ಗೆ, ಹೇಗೆ ಅವರ ಶರೀರದಲ್ಲಿ ಅದು ಗೋಚರವಾಗುತ್ತಿದ್ದು ಎಂಬುದರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ವಿವರಣೆ ಮಾಡಲಿಕ್ಕಿದ್ದೇನೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಾಲ್ಯದಲ್ಲೇ ಅವರಿಗಿರುವಂತಹ ಪ್ರವಾದಿತ್ವದ ಮುದ್ರೆ ಅವರ ಅಂತ್ಯಪ್ರವಾದಿ ಎಂಬುದರ ಸೂಚನೆಯಾಗಿತ್ತು. ಅವರ ಪವಾಡಗಳಲ್ಲಿ ಒಂದು ಕೂಡ ಆಗಿತ್ತು. ಯಾರಿಗೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಸುಂದರವಾದ ಪ್ರವಾದಿತ್ವದ ಮುದ್ರೆಯನ್ನು ನೋಡಿದರೆ ಅವರು ಪ್ರವಾದಿ ಎಂದು ಖಚಿತವಾಗಿ ಗೊತ್ತಾಗುತ್ತಾ ಇತ್ತು. 40 ವರ್ಷಗಳ ಕಾಲ ಅರಬ್ ಮನುಷ್ಯರೆಡೆಯಲ್ಲಿ ಜೀವಿಸಿ ಅವರಿಂದ ಸತ್ಯವಂತ ಎಂಬಂತಹ ಬಿರುದನ್ನು ಪಡೆದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಯಾವ ಮಾತುಗಳು ಕೂಡ ಆ ನಾಡಿನ ಯಾವ ಮನುಷ್ಯನೂ ಅಲ್ಲಗಳೆಯದೆ ಸಂಪೂರ್ಣವಾಗಿ ಅಂಗೀಕರಿಸುವ ಮಟ್ಟಕ್ಕೆ ಬೆಳೆದು ನಿಂತು ನಂಬಿಕೆಯ ಪುರುಷನಾಗಿ ಅವರೆಡೆಯಲ್ಲಿ ಗುರುತಿಸಲ್ಪಟ್ಟಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಖಚಿತವಾದ ರೂಪದಲ್ಲಿ ತನ್ನ ಶರೀರದಲ್ಲಿರುವ ಪ್ರವಾದಿತ್ವದ ಮುದ್ರದ ಮೂಲಕ ಅವರು ಪ್ರವಾದಿ ಎಂದು 100ಕ್ಕೆ 100 ಖಾತರಿಯಾಗುತ್ತಾ ಇತ್ತು. ಸಾಯಿಬ್ ಬಿನ್ ಯಜೀದ್ ಹೇಳುವುದಾಗಿ ಕಾಣಬಹುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬೆನ್ನಿನ ಭಾಗಕ್ಕೆ ನಾನು ನಿಂತುಕೊಂಡಾಗ ಪ್ರವಾದಿವರ್ಯರ ಎರಡು ಭುಜಗಳೆಡೆಯಲ್ಲಿ ಒಂದು ದೊಡ್ಡ ಗುಳ್ಳೆಯ ರೀತಿಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬೆನ್ನಿನ ಆ ಭುಜದ ಎರಡು ಭಾಗಗಳ ಮಧ್ಯೆ ಅವರ ಖಾತಮುನ್ ನಬುವ ಪ್ರವಾದಿತ್ವದ ಮುದ್ರೆ ಗೋಚರವಾಗುತ್ತಾ ಇತ್ತು ಅಂತ. ಒಂದು ವರದಿಯ ಪ್ರಕಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿತ್ವದ ಮುದ್ರೆ ಅವರ ಪವಿತ್ರವಾದ ಬೆನ್ನಿನ ಮೇಲ್ಭಾಗದಲ್ಲಿ ಅದು ಗುರುತಿಸಲ್ಪಟ್ಟಿತ್ತು ಅಂತ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅದೊಂದು ಮಾಂಸದ ಮುದ್ದೆಯಾಗಿ ಎಡಭುಜದ ಮೇಲ್ಭಾಗದಲ್ಲಿ, ಎಡಭಾಗಕ್ಕೆ ತಾಗಿಕೊಂಡ ರೀತಿಯಲ್ಲಿ ಎಡಭುಜದ ಮೇಲ್ಭಾಗದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಪ್ರವಾದಿತ್ವದ ಮುದ್ರೆ ಕಾಣುತ್ತಾ ಇತ್ತು ಎಂದು ಪ್ರವಾದಿವರ್ಯರೊಂದಿಗೆ ಸಹವಾಸ ಮಾಡಿದ ಸಹಾಬತ್ತುಗಳು, ಅನುಯಾಯಿಗಳು ಹೇಳುತ್ತಾ ಇದ್ದಾರೆ. ಆ ಮಾಂಸ ತುಂಡು ಏನಿದೆಯೋ ಆ ಮುದ್ರೆಯ ರೂಪದಲ್ಲಿ ಕಾಣುವಂತಹ ಮಾಂಸ ತುಂಡಿನ ಮೇಲೆ ಕಪ್ಪದಾಗಿರುವ ರೋಮಗಳು ಹರಡಿ ನಿಂತು ಅದು ಕೆಂಪು ಬಣ್ಣಕ್ಕೆ ಕೂಡ ತಿರುಗಿತ್ತು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಿಷ್ಯಂದಿರು ವಿವರಿಸುವುದಾಗಿ ಕಾಣಬಹುದು. ಅದು ಯಾವ ರೀತಿ ಇತ್ತೆಂದರೆ, ಕೆಂಪು ಗುಳ್ಳೆಯ ರೀತಿಯಲ್ಲಿ ನೋಡಲಿಕ್ಕೆ ಪಾರಿವಾಳದ ಮೊಟ್ಟೆಯನ್ನು ಹೋಲಿಕೆ ಮಾಡುವ ಆಕೃತಿಯಲ್ಲಿ ಆ ಮುದ್ರೆ ಇತ್ತು. ಅದರಿಂದ ಕೆಲವೊಮ್ಮೆ ಪ್ರಕಾಶ ಹೊರಸೂಸುವಂತೆ ಕಾಣುತ್ತಾ ಇತ್ತು. ಅದು ಕಾಣುವಾಗಲೇ ಅದಕ್ಕೆ ಏನೋ ಒಂದು ಪ್ರೌಢಿ, ಏನೋ ಒಂದು ಗಾಂಭೀರ್ಯತೆ ಆ ಮುದ್ರೆಗಿತ್ತು. ಆ ಮುದ್ರೆಯ ಭಾಗದಿಂದ ಸುವಾಸನೆಗಳು ಹರಡುತ್ತಾ ಇತ್ತು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಿಷ್ಯಂದರು ಹೇಳುವುದಾಗಿ ಕಾಣಬಹುದು. ಹೀಗೆ ಪ್ರವಾದಿತ್ವದ ಚಿಹ್ನೆಯಾದಂತಹ ಪ್ರವಾದಿತ್ವದ ಮುದ್ರೆ ಅತಿ ಸುಂದರವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದೇಹದಲ್ಲಿ ಗುರುತಿಸಲ್ಪಟ್ಟು ಪ್ರವಾದಿ ಆಗುತ್ತಾರೆಂಬಂತಹ ಖಚಿತತೆ ಎಲ್ಲರಿಗೂ ಸಿಗುವಂಥ ರೀತಿಯಲ್ಲಿ ಬೆಳೆದು ಬಂದು ಅವರನ್ನು 40ನೇ ವರ್ಷವಾಗುವಾಗ ಸೃಷ್ಟಿಕರ್ತನಾದ ಅಲ್ಲಾಹನು ಈ ಜಗತ್ತಿನ ಮಾದರಿಯೋಗ್ಯ ಪುರುಷನಾಗಿ, ಪ್ರವಾದಿಯಾಗಿ ಅಲ್ಲಾಹನು ನಿಯೋಗಿಸುತ್ತಾನೆ. ಏನು ಅವತ್ತಿನ ಅಂಧಕಾರಗಳಿತ್ತೋ ಅಂಧಕಾರಗಳಿಂದ ಜನರನ್ನು ಮುಕ್ತಿ ಮಾಡಿ ಸತ್ಯದ, ಪ್ರಾಮಾಣಿಕತೆಯ, ನಿಷ್ಠೆಯ ಸುಂದರವಾದ ಆಚಾರ ವಿಚಾರಗಳ ಬೆಳಕಿನೆಡೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯರನ್ನು ತಲುಪಿಸಿದರು.
ವಿಜ್ಞಾನ ಇಲ್ಲದಂತಹ ಮನುಷ್ಯರಿಗೆ ವಿಜ್ಞಾನವನ್ನು ಉಣಬಡಿಸುವ ಮೂಲಕ ಒಂದು ಅಕ್ಷರ ಜ್ಞಾನವಿರುವ, ಓದಿನಲ್ಲಿ ವಿಜ್ಞಾನದಲ್ಲಿ ವಿಶೇಷವಾದ ತಾತ್ಪರ್ಯವಿರುವ ಮನುಷ್ಯರನ್ನಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಮನುಷ್ಯರನ್ನು ಪರಿವರ್ತನೆ ಮಾಡಿದರು. ಆದ್ದರಿಂದಲೇ ಅವರ ಪ್ರವಾದಿತ್ವದ ಬಗ್ಗೆ ಪವಿತ್ರವಾದ ಕುರ್ಆನ್ ನಮ್ಮೊಂದಿಗೆ ಕಲಿಸಿಕೊಡುವಂಥದ್ದು, ವಮಾ ಕಾನಲ್ಲಾಹು ಲಿಯುಅದ್ದಿಬಹುಂ ವ ಅಂತ ಫೀಹಿಂ. ಒಂದು ವಿಭಾಗಕ್ಕೆ ಯಾವತ್ತೂ ಕೂಡ ಕಾರುಣ್ಯಗಳು ಸುರಿಸಲ್ಪಡುತ್ತಲೇ ಇರುತ್ತದೆ. ಪ್ರವಾದಿಯವರು ಯಾವಾಗೆಲ್ಲ ಅವರ ಜೊತೆ ಇರುತ್ತಾರೆಯೋ ಆವಾಗೆಲ್ಲ ಆ ವಿಭಾಗ ಕಾರುಣ್ಯದ, ಶಾಂತಿಯ, ಸಮಾಧಾನದ ವಾತಾವರಣವನ್ನು ಅನುಭವಿಸುತ್ತದೆ. ಯಾವಾಗ ಪ್ರವಾದಿತ್ವದ ಪ್ರವಾದಿವರ್ಯರ ಸಾನ್ನಿಧ್ಯಗಳು ಒಂದು ಸಮುದಾಯದೆಡೆಯಲ್ಲಿ ಗೋಚರಿಸುವುದಿಲ್ಲವೋ ಆಗೆಲ್ಲವೂ ಕೂಡ ಸಮುದಾಯ ಒಂದಲ್ಲ ಒಂದು ರೀತಿಯ ಅಪಮಾನಕ್ಕೆ, ಶಿಕ್ಷೆಗೆ, ಅಪಹಾಸ್ಯಕ್ಕೆ, ನಿಂದನೆಗೆ, ಅಶಾಂತಿಗೆ, ಅಸಮಾಧಾನಕ್ಕೆ ಕಾರಣವಾಗಿ ಬಿಡುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿತ್ವ ಅವರ 40ನೇ ವಯಸ್ಸಿನಲ್ಲಿ ಅವರಿಗೆ ಪ್ರವಾದಿತ್ವ ಸಿಗುತ್ತೆ. ಸುಮಾರು ಮಕ್ಕಾದಲ್ಲಿ 13 ವರ್ಷ ಪ್ರವಾದಿತ್ವ ಸ್ವೀಕರಿಸಿದ ನಂತರ ಅವರು ಜೀವಿಸುತ್ತಾರೆ. ನಂತರ 10 ವರ್ಷ ಮದೀನಾ ಎಂಬ ಸುಂದರವಾದ ಪಟ್ಟಣದಲ್ಲಿ ಜೀವನ ಮಾಡುತ್ತಾರೆ. ಅವರಿಗೆ ಪ್ರವಾದಿತ್ವ ಸಿಕ್ಕಂತಹ ದಿನ ಅದು ಸೋಮವಾರವಾಗಿತ್ತು, ಯೌಮುಲ್ ಇಸ್ನೈನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಆ ಪ್ರವಾದಿತ್ವದ ಪ್ರಥಮ ಭಾಗವಾದ ಪ್ರಮುಖ ವಿಚಾರವಾದಂತಹ ಅಲ್ಲಾಹನ ವಾಣಿಗಳು ಏನಿದೆಯೋ, ದಿವ್ಯ ಸಂದೇಶಗಳು, ಅದು ಸಿಗಲಿಕ್ಕೆ ಪ್ರಾರಂಭವಾದದ್ದು ಲೈಲತುಲ್ ಕದರ್, ರಂಜಾನ್ನಲ್ಲಿ ಬರುವಂತಹ ಲೈಲತುಲ್ ಕದರ್ನ ರಾತ್ರಿಯಲ್ಲಾಗಿತ್ತು, ಅಥವಾ ರಂಜಾನ್ನ 27ನೇ ರಾತ್ರಿಯಲ್ಲಾಗಿತ್ತು ಎಂದು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅವರ ಪ್ರವಾದಿತ್ವದ ಆರಂಭ ಆಗುವಾಗ ಅವರಿಗೆ ಭರ್ತಿ 40 ವರ್ಷ 6 ತಿಂಗಳಾಗಿತ್ತು. ಮೊದಮೊದಲು ಅವರಿಗೆ ದಿವ್ಯ ಸಂದೇಶವಾಗಿ ಅಲ್ಲಾಹನ ವಾಣಿಗಳಾಗಿ ಸಿಗುತ್ತಾ ಇದ್ದದ್ದು ಅವರು ಕಾಣುವಂತಹ ಸತ್ಯವಾದಂತಹ ಕನಸುಗಳಾಗಿತ್ತು. ಧ್ಯಾನಕ್ಕೆ ಬೇಕಾಗಿ ಗಾರ್ ಹಿರಾಯಿನಲ್ಲಿ ಒಬ್ಬಂಟಿಯಾಗಿ ಕೂತುಕೊಳ್ಳುತ್ತಾ ಇದ್ದರು. ಹಾಗೆ ಗಾರ್ ಹಿರಾಯಿನಲ್ಲಿ ಕೂತು ತಪಸ್ಸು ಮಾಡುತ್ತಿರಬೇಕಾದರೆ 40ನೇ ವರ್ಷದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಆ ದಿವ್ಯ ಸಂದೇಶವನ್ನು ತಲುಪಿಸುವಂತಹ ಜಿಬ್ರೀಲ್ ಅಲಿಹಿಸ್ಸಲಾಮರವರ ಆಗತವಾಗುತ್ತೆ.
ಮೊದಲನೆಯ ಸಂದೇಶವಾಗಿ ಅವರು ಇಕ್ರಾ ಬಿಸ್ಮಿ ರಬ್ಬಿಕಲ್ಲದಿ ಖಲಕ್ ಖಲಕಲ್ ಇನ್ಸಾನ ಮಿನ್ ಅಲಕ್ ಇಕ್ರಾ ವ ರಬ್ಬುಕಲ್ ಅಕ್ರಮ್ ಅಲ್ಲದಿ ಅಲ್ಲಮ ಬಿಲ್ ಕಲಂ ಎಂಬಂತಹ ಸಾರಸಂಪೂರ್ಣವಾದ ವಿಜ್ಞಾನದ ಬಗೆಗಿರುವ, ಓದಿನ ಬಗೆಗಿರುವ, ಓದಿಸಿಕೊಡುವುದರ ಬಗೆಗಿರುವಂತಹ ಮಹತ್ವಪೂರ್ಣವಾದ ಸಂದೇಶಗಳ ಆಶಯಗಳನ್ನೊಳಗೊಂಡ ಆ ದಿವ್ಯವಾಣಿಗಳನ್ನು ಓದಲು ಆರಂಭಿಸುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಓದಿಸುತ್ತಾರೆ. ನಿಜವಾಗಿಯೂ ಹೇಳಬೇಕಾದರೆ ಮದರಸಾದ ಶಾಲೆಗಳ ಮೆಟ್ಟಿಲು ಹತ್ತದಂತಹ ಒಬ್ಬ ವ್ಯಕ್ತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಿಬ್ರೀಲ್ ಅಲೈಹಿಸ್ಸಲಾಂ ಬಂದು ಓದು ಅಂತ ಹೇಳಿದಾಗ ನನಗೆ ಓದು ಬರುವುದಿಲ್ಲ ಅಂತ ಹೇಳುವ ಮೂಲಕ ತನ್ನಲ್ಲಿರುವಂತಹ ಆ ಓದಿನ ಸಾಮರ್ಥ್ಯ ಇಲ್ಲ ಎಂಬುದನ್ನು ಜಿಬ್ರೀಲ್ ಇಸ್ಲಾಮರೊಂದಿಗೆ ಹೇಳಿದಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಮತ್ತೊಮ್ಮೆ ಓದಲು ಹೇಳಿ, ಮತ್ತೊಮ್ಮೆ ಓದಲು ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಆ ಮೂಲಕ ಓದಿಸಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ಪ್ರವಾದಿಯವರಿಗೆ ಎಲ್ಲಿಂದ ವಿಜ್ಞಾನ ಸಿಕ್ಕಿತು ಅಂತ ಕೇಳಿದರೆ ಅಲ್ಲಾಹನವರಿಗೆ ಎಲ್ಲವನ್ನು ಕೂಡ ಕೊಟ್ಟಿದ್ದ, ಎಲ್ಲವನ್ನೂ ಕೂಡ ಅವರಿಗೆ ಅವರು ಶಾಲೆಯ ಮೆಟ್ಟಿಲು ಹತ್ತದೆ, ಮದ್ರಸಾದ ಮೆಟ್ಟಿಲು ಹತ್ತದೆ ಎಲ್ಲ ವಿಜ್ಞಾನಗಳನ್ನು, ಜಗತ್ತಿನ ಯಾವುದೆಲ್ಲ ವಿಚಾರಗಳಿದೆಯೋ ಎಲ್ಲವನ್ನು ಕೂಡ ಅದರ ಆಳ ಅಗಲವಾದಂತಹ ವಿಜ್ಞಾನದ ಪ್ರತಿಯೊಂದು ವಿಚಾರಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹನು ತಿಳಿಸಿಕೊಟ್ಟಿದ್ದ. ಆ ಮೂಲಕ ಪ್ರವಾದಿವರ್ಯರು ಈ ಜಗತ್ತಿನಲ್ಲಿ ಓದು ಎಂಬ ಅರ್ಥ ಬರುವ ಆ ಸಂದೇಶವನ್ನೊಳಗೊಂಡ ಮೊಟ್ಟ ಮೊದಲನೆಯ ಕುರ್ಆನಿನ ವಾಕ್ಯವನ್ನು ಓದಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ನಂತರ ನಡೆದದ್ದೆಲ್ಲವೂ ಕೂಡ ಅತಿ ದೊಡ್ಡ ಕ್ರಾಂತಿಗಳಾಗಿತ್ತು, ವಿಜ್ಞಾನದ ಕ್ರಾಂತಿಗಳು. ಶಿಷ್ಯಂದಿರೆಲ್ಲರೂ ಕೂಡ ಆ ಕ್ರಾಂತಿಗೆ ಸಾಕ್ಷಿಯಾದರು. ಆ ಮೂಲಕ ಪವಿತ್ರವಾದ ಇಸ್ಲಾಂ ಇಡೀ ಜಗತ್ತಿನಲ್ಲಿ ಪಸರಿಸಿ ಕುರ್ಆನ್ ಬೋಧಿಸಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಿಕೊಟ್ಟಂತಹ ಆ ವಿಚಾರಗಳ ಮೂಲಕ ಎಷ್ಟೋ ಮಂದಿ ಈ ಜಗತ್ತಿನಲ್ಲಿ ಅತುಲ್ಯವಾದಂತಹ ಸಾಧನೆಗಳನ್ನು ಮಾಡಿದರು, ಇತಿಹಾಸವನ್ನು ಸೃಷ್ಟಿ ಮಾಡಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರ್ಆನ್ ಅವತೀರ್ಣವಾದ ನಂತರ ಮೊದಮೊದಲು ರಹಸ್ಯವಾಗಿ ತನ್ನ ಪ್ರಬೋಧನೆಯನ್ನು ಮಾಡುತ್ತಾ ಇದ್ದರು. ನಂತರ ಅಲ್ಲಾಹನ ಆಜ್ಞೆ ಬಂತು, ಫಸ್ದಅ ಬಿಮಾ ತುಅಮರ್ ವಅರಿದ್ ಅನಿಲ್ ಮುಶ್ರಿಕೀನ್. ಪ್ರವಾದಿಯವರೇ, ನಿಮಗೆ ಕಲಿಸಿಕೊಟ್ಟಂತಹ ಹಲವು ವಿಚಾರಗಳಿದೆ, ಆ ವಿಚಾರಗಳನ್ನು ಧೈರ್ಯವಾಗಿ ಎಲ್ಲರೊಂದಿಗೆ ಹೇಳಿಕೊಳ್ಳಿ, ಯಾರನ್ನು ಕೂಡ ಆ ವಿಚಾರದಲ್ಲಿ ಹೆದರುವಂತಿಲ್ಲ ಎಂಬಂತಹ ಅರ್ಥ ಬರುವ ದಿವ್ಯ ಸಂದೇಶಗಳ ಅವತೀರ್ಣವಾದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಂತರ ತನ್ನ ಸತ್ಯವಾದಂತಹ ಪಥಗಳ ಬಗ್ಗೆ, ಮಾರ್ಗಗಳ ಬಗ್ಗೆ, ನೈಜವಾದಂತಹ ಆಶಯಗಳ ಬಗ್ಗೆ, ಸಿದ್ಧಾಂತಗಳ ಬಗ್ಗೆ ಜನರ ಮುಂದೆ ಬಹಿರಂಗವಾಗಿ ಹೇಳಲಿಕ್ಕೆ, ಪ್ರಬೋಧನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆ ಮೂಲಕ ಇಸ್ಲಾಂ ಬೆಳೆದು ಕುರ್ಆನಿನ ಆ ಪವಾಡವೇನಿದೆಯೋ, ಸರ್ವಕಾಲಕ್ಕೂ ಸಲ್ಲುವಂತಹ ಪವಿತ್ರವಾದ ಕುರ್ಆನ್ ಎಲ್ಲ ನೆಲೆಯಲ್ಲಿಯೂ ಕೂಡ ಮನುಷ್ಯನನ್ನು ವೈಜ್ಞಾನಿಕವಾಗಿ ಬಳಸುವಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಕುರ್ಆನಿಗಿರುವಂತಹ ವ್ಯಾಖ್ಯಾನವಾದ ಅವರ ಮಾತುಗಳು, ಆ ಮಾತುಗಳು ಕೂಡ ಮನುಷ್ಯನನ್ನು ಪ್ರಬುದ್ಧನನ್ನಾಗಿ ಬಳಸುವಲ್ಲಿ ಪ್ರಮುಖವಾದ ಪಾತ್ರವಹಿಸಿ ಒಂದು ದೊಡ್ಡ ಇತಿಹಾಸವನ್ನು ಈ ಸಮಾಜದಲ್ಲಿ, ಈ ಜಗತ್ತಿನಲ್ಲಿ ಸೃಷ್ಟಿ ಮಾಡಿತು. ಇನ್ಶಾ ಅಲ್ಲಾಹ್ ನಾಳಿನ ದಿನ ನಮಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಜರ, ವಲಸೆ, ಸ್ವತಃ ಹುಟ್ಟೂರಾದಂತಹ ಮಕ್ಕಾವನ್ನು ಬಿಟ್ಟು ಮದೀನಕ್ಕೆ ತೆರಳುವಂತಹ ಆ ಹಿಜರ ಎಂಬಂತಹ ವಿಶೇಷವಾದ ಘಟನೆ, ಆ ಘಟನೆಯ ಬಗ್ಗೆ ಮಾತಾಡೋಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.